ನಮಸ್ಕಾರ. ಎರಡನೇ ವರ್ಷದ ನಾಟಿ ಕೋಳಿ ರಾಗಿ ಮುದ್ದೆನ ಈ ಬಾರಿ ನಾಡಗೀತೆಗೆ ನೂರು ವರ್ಷ ಆಗಿರೋ ಪ್ರಯುಕ್ತ ಏನೋ ಒಂದು ವಿಶೇಷ ನಾವು ಪ್ರತಿ ವರ್ಷನೂ ಹುಡ್ಕೊಂಡು ಈ ಒಂದು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಅದರಲ್ಲಿ ನಮ್ಮ ದೇಸಿ ಮತ್ತೆ ಜಾನಪದ ಸಂಸ್ಕೃತನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ರಾಗಿ ಮುದ್ದೆ ಕಾಂಪಿಟೇಷನ್ ಇಟ್ಟಾಗ ಸುಮಾರು ಅರವತ್ತೆಂಟು ಪುರುಷ ಸ್ಪರ್ಧಿಗಳು ಮತ್ತೆ ಹದಿನಾರು ಮಹಿಳಾ ಸ್ಪರ್ಧಿಗಳು ಭಾಗವಹಿಸಿದ್ರು. ಆ, ಕಾರಣ ನಿಮ್ಗೆ ಗೊತ್ತಿದೆ, ಆ, ಕಾರ್ತಿಕ್ ಮಾಸ ಕೊನೆ ಸೋಮವಾರ ಅನ್ನೋದು ಒಂದು ಇದಿರುತ್ತೆ. ಅದು ಬಿಟ್ರೆ ನಮಗೆ ರಿಜಿಸ್ಟ್ರೇಷನ್ ಅಂತೂ ತುಂಬಾ ಮುಗ್ದಿತ್ತು. ಆಮೇಲೆ ಸಮಯಕ್ಕೆ ಸರಿಯಾಗಿ ಕೆಲವರು ಬರಲ್ಲ, ಅವ್ರನ್ನೂ ಕೂಡ ನಾವು ಎಂಟ್ರಿ ಮಾಡಿಲ್ಲ. ಇದೆಲ್ಲ ಓವರ್ ಒಟ್ಟಾರೆ ಆದ್ಮೇಲೆ ಅರವತ್ತೆಂಟು ಅಂತಿಮವಾಗಿ ಪುರುಷ ಸ್ಪರ್ಧಿಗಳು, ಹದಿನಾರು ಮಹಿಳಾ ಸ್ಪರ್ಧಿಗಳಿದ್ರು. ಅದರಲ್ಲಿ ಹದಿಮ್ ಹನ್ನೆರಡು ಹನ್ನೆರಡು ಸ್ಪರ್ಧೆನ ತಿನ್ನ ಮುದ್ದೆ ತಿಂದಂತ ಅಜಯ್ ಕುಮಾರ್ ಅವರು ವೈಟ್ ಫೀಲ್ಡ್ ನ ಪ್ರಥಮ ಸ್ಪರ್ಧೆ ಅವ್ರು ಗೆದ್ದಿರ್ತಾರೆ ಟಗರು ಬಹುಮಾನವಾಗಿ. ಅದೇ ರೀತಿ ಆ ಒಂಬತ್ತು ಮುದ್ದೆನ ರಮೇಶ್ ಅನ್ನೋರು ಅತ್ತಿಬೆಲೆ ಭಾಗದಲ್ಲಿ ಅವರು ತಿಂದು ದ್ವಿತೀಯ ಸ್ಥಾನ ಮತ್ತೆ ಕುರಿನ ಪಡೆದಿರ್ತಾರೆ. ಆಮೇಲೆ ಒಂಬತ್ತು ಮುದ್ದೆಗಳನ್ನ ತಿಂದು ನಮ್ಮ ಯಶವಂತ್ ಕುಮಾರ್ ಅಂತ ಕೋಲಾರದವರು ಅವರುಗಳು ತೃತೀಯ ಆ, ನಾಲ್ಕು ನಾಟಿ ಕೋಳಿಗಳನ್ನ ಮತ್ತೆ ತೃತೀಯ ಬಹುಮಾನ ಪಡೆದಿರ್ತಾರೆ. ಮಹಿಳೆಯರಲ್ಲಿ ಈ ಬಾರಿ ಬಹುಮಾನಗಳನ್ನ ಹೆಚ್ಚಾಗಿ ನೀಡಿದ್ರಿ. ಮಹಿಳೆಯರಿಗೆ ಪ್ರಥಮ ಸ್ಥಾನನ ವೈಟ್ ಫೀಲ್ಡ್ ನ ಸ್ವಾಮಿ ಅವರು ತಿಂದು ಹತ್ತು ಮುದ್ದೆಗಳನ್ನ ತಿಂದು ಅವರು ಪ್ರಥಮ ಸ್ಥಾನದಲ್ಲಿ ಐದು ಸಾವಿರ ನಗದು ಬಹುಮಾನ, ಒಂದು ಆಕರ್ಷಕ ಸೀರೆ, ಒಂದು ಕಲರಿನ್ ಟಿವಿ ಎಲ್ಲ ಪಡ್ಕೊಂಡ್ರು. ಅದೇ ರೀತಿ ಆ, ಒಂಬತ್ತು ಮುದ್ದೆಗಳನ್ನ ತಿಂದು ದ್ವಿತೀಯದಲ್ಲಿ ನಮ್ಮ ಚಂದ್ರಕಲಾ ಅವರು, ಅವರು ಕೂಡ ಚಿಕ್ಕನಾಯಕನಹಳ್ಳಿ ಅವರು, ಆ, ಮತ್ತೆ ತೃತೀಯ ಬಹುಮಾನನ ಆ, ಬೆಂಗಳೂರವರೇ, ಅವರು ಕೂಡ ಆ, ಯ- ಒಂಬತ್ತು ಮುದ್ದೆ ತಿಂದ್ರು. ಈ ಸಲ ಮಹಿಳೆಯರು ತಮ್ಮ ರೆಕಾರ್ಡ್ನ ಮುರಿದಿದ್ದಾರೆ. ಕಳೆದ ಬಾರಿ ಒಂಬತ್ತೇ ಅಂತಿಮ ಆಗಿತ್ತು, ಈ ಬಾರಿ ಹತ್ತು ಮುದ್ದೆ ತಿಂದು ಮಹಿಳೆಯರು ತಮ್ಮ ದಾಖಲೆಯನ್ನು ಮುರಿದಿದ್ದಾರೆ. ನನಗೆ ಆಶ್ಚರ್ಯ ಆಗಿದ್ದು ನಮ್ಮ ಪಾರ್ಟಿಸಿಪೇಟ್ಸು ಮಂಡ್ಯದಿಂದ ನಾನೇನು ನಿರೀಕ್ಷೆ ಮಾಡಿದ್ನಲ್ಲ, ಕೆಲವರು ಅವರು ಬರೋದು ತಡವಾಯ್ತು. ಅವರು ಬಂದಿದ್ರೆ ನನ್ನ ನಿರೀಕ್ಷೆ ಇದ್ದಿದ್ದು ಹದಿನೈದು ಮುದ್ದೆ ಪುರುಷರು ತಿಂತಾರೆ ಅಂತ. ಅದು ಮುಂದಿನ ಭಾಗದಲ್ಲಿ ಆಗುತ್ತೆ. ಮುಂದಿನ ಭಾಗದಲ್ಲಿ ಮಾಡೋ ಟೈಮಲ್ಲಿ ಕಾರ್ತಿಕ್ ಸೋಮವಾರಕ್ಕೆ ಅಡಚಣೆ ಆಗದೆ ಇರೋ ತರ ನೋಡ್ಕೊಂಡು ಆ, ಕಾರ್ಯಕ್ರಮನ ಆಯೋಜನೆ ಮಾಡ್ತೀವಿ. ಅದಕ್ಕೋಸ್ಕರ ನಾವು ಈ ಬಾರಿ ನಾವು ಆ, ದಿನಾಂಕನ ನಿಗದಿ ಮಾಡಿಲ್ಲ. ಪ್ರತಿ ವರ್ಷನೂ ಮುಂದಿನ ವರ್ಷ ಯಾವಾಗ ನಡೀತಾ ಇದೆ ಅಂತ ಅದನ್ನ ಈ ವರ್ಷನೇ ನಾವು ನಿಗದಿ ಮಾಡ್ತಾ ಇದ್ರಿ. ಆದ್ರೆ ಈ ಕಾರ್ತಿಕ್ ಸೋಮವಾರಗಳ ಅಡಚಣೆ ಮತ್ತೆ ನಮ್ಮಲ್ಲಿ ಕೆಲವೊಂದು ಸಂಪ್ರದಾಯ ಅಡಚ ಅಡಚಣೆ ಮತ್ತೆ ಇದೊಂದು ಮದುವೆ ಸಮಾರಂಭಗಳು ಹೆಚ್ಚಾಗಿರೋ ಕಾರಣ ಈ ಡೇಟ್ಗಳನ್ನ ಇನ್ಮೇಲೆ ಅವ ಎರಡು ತಿಂಗಳು ಮುಂಚೆ ಮುಂಚಿತವಾಗಿ ಮಾಡೋಣ ಅಂತ ಅನ್ಕೊಂಡು ಈ ವರ್ಷ ಬಂದು ನಮ್ಮ ರಾಮನಾಯ್ಡು ಅವರು, ಮಾನ್ಯ ಸಾರಿಗೆ ಸಚಿವರು, ಅವರು ಬಂದು ಬಹುಮಾನ ವಿತರಣೆ ಉದ್ಘಾಟನೆ ಮಾಡೋದ್ರು. ಅದೇ ರೀತಿ ಖ್ಯಾತ ಸಾಹಿತಿಗಳನ್ನು ಶೂದ್ರ ಶ್ರೀನಿವಾಸ್ ಅವರು ಅವರು ಕೂಡ ಬಂದೋದ್ರು. ಅದೇ ರೀತಿ ನಮ್ಮ ವಕೀಲ ಸಂಘದ ಎಲ್ಲಾ ಪ್ರತಿನಿಧಿಗಳು ಅವರು ಕೂಡ ಬಂದೋದ್ರು. ಒಟ್ಟಾರೆ ನನ್ನ ಈ ಒಂದು ಎರಡು ತಿಂಗಳ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಅಲ್ಲೆಲ್ಲ ಸ್ಪರ್ಧೆಗಳನ್ನ ಹುಡುಕಿ ತರುವಷ್ಟರಲ್ಲಿ ಮಾಧ್ಯಮ ಮಿತ್ರರು ಹೆಚ್ಚಿನ ಸಹಕಾರ ನೀಡಿದ್ದಾರೆ. ಅದೇ ರೀತಿ ನಮ್ಮ ಯುವ ವಕೀಲರ ಸ್ನೇಹ ಬಳಗದ ತಂಡದ ಸದಸ್ಯರುಗಳು ಅವರು ನನ್ನ ಜೊತೆ ಒಂದು ವಾರದಿಂದ ಜೊತೆ ನಿಂತ್ಕೊಂಡಿದ್ರು. ಅದೇ ರೀತಿ ನನ್ನ ಕಮಿಟಿ ಮೆಂಬರ್ ಸದಸ್ಯರುಗಳು ಸುಮಾರು ಮೂವತ್ತೈದು ಜನ ನಮ್ಮ ಜೊತೆ ನಿಂತ್ಕೊಂಡು ಇವತ್ತು ಕಾರ್ಯಕ್ರಮದಿನ ಯಶಸ್ವಿ ಕೊಟ್ಟಿದ್ದಾರೆ. ಮೊದಲಿಗೆ ಅವ್ರಿಗೆಲ್ಲ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತಾ, ಇದು ವರ್ಷ ವರ್ಷ ನಡೀತಾ ಇರುತ್ತೆ. ಇಲ್ಲಿ ಆದ್ಮೇಲೆ ಮುಂದಿನ ಭಾಗದಲ್ಲಿ ಹಾವೇರಿಯಲ್ಲಿ ಉತ್ತರ ಕರ್ನಾಟಕ ಆ, ಶೈಲಿಯ ಜೋಳದ ರೊಟ್ಟಿ ಮತ್ತೆ ಉಚ್ಚಲ್ ಚಟ್ನಿ ತಿನ್ನುವಂತ ಸ್ಪರ್ಧೆನ ಆಯೋಜನೆ ಮಾಡ್ತಾ ಇದ್ದೀನಿ. ಅದ್ರದ್ದು ಇನ್ನ ನಿಗದಿ ದಿನಾಂಕ ನಿಗದಿ ಮಾಡಿಲ್ಲ, ಅದನ್ನು ಕೂಡ ಮುಂದಿನ ದಿನಾಂಕಗಳಲ್ಲಿ ತಿಳಿಸ್ತೀನಿ. ಏನು ನನಗೆ ಇದೇ ತರ ಹುಚ್ಚು ಅಂತ ಹೇಳಿದ್ರೆ, ಇಲ್ಲಿ ಕೆಲವರು ನಾವು ಹಸಿದ ಹೊಟ್ಟೆಗಳಿಗೆ ಊಟ ಕೊಟ್ಟಂಗೂ ಆಗುತ್ತೆ, ಮತ್ತೆ ಇದೊಂದು ದೇಸಿ ಸಂಸ್ಕೃತಿನ ಮುಂದುವರ್ಸ್ದಂಗೂ ಆಗುತ್ತೆ. ಆಮೇಲೆ ಇದು ಏನಾಗುತ್ತೆ, ಎಷ್ಟೋ ಜನ ನಮ್ಮ ಹತ್ರ ಹೇಳ್ಕೊಳಕ್ಕಾಗಲ್ಲ ಹಸಿವು ಅಂತ. ಕೆಲವರು ಸ್ಪರ್ಧೆ ಅಂತ ಕುತ್ಕೊಂಡು ಒಂದ್ ಮುದ್ದೆ ಎರಡು ಮುದ್ದೆ ತಿಂದೋಗಿರೋ ನೋಡಿದ್ರಿ. ಎಲ್ಲರೂ ಕೂಡ ಸ್ಪರ್ಧೆಯಲ್ಲಿ ಬಂದು ಬಹುಮಾನ ಗೆಲ್ತಾರೆ ಅನ್ನೋದೆಲ್ಲ ಮೂರ್ಖತನ. ಎಷ್ಟೋ ಜನಕ್ಕೆ ಅನ್ನದ ಅವಶ್ಯಕತೆ ಇರೋದು ಕೂಡ ಇದೊಂದು ಕಾರ್ಯಕ್ರಮದ. ಇವತ್ತು ನೋಡಿದಿರ ನೀವು, ಸಾವಿರದ ಸಾವಿರದ ಇನ್ನೂರಕ್ಕೂ ಅಧಿಕ
ರಾಗಿ ಮುದ್ದೆ ನಾಟಿ ಕೋಳಿ ಸಾರು ತಿನ್ನುವ ಸ್ಪರ್ಧೆ ಸ್ಪರ್ಧೆಯಲ್ಲಿ ನಾವೊಂದು
ಆ, ತಿಂದು ಆ, ಊಟದ ವ್ಯವಸ್ಥೆ ಮಾಡಿದೆ. ಸಾರ್ವಜನಿಕರು ಇದು- ಇದರಲ್ಲಿ ಪಾಗ್ಬೇಕು ಅನ್ನೋದು ನಂದೊಂದು ಆಶೆ ಆಯ್ತು. ಹೆಚ್ಚಾಗಿ ನಮ್ಮ ಆಟೋ ಡ್ರೈವರ್ಗಳು ಬಂದು ಇವತ್ತು ದಿನ ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ಕೂಡ ಧನ್ಯವಾದ ಹೇಳ್ತಾ, ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರಿಗೆ ಮತ್ತೆ ಪೊಲೀಸರಿಗೆ ನಾನು ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರೋ ತಮ್ಮೆಲ್ಲರೂ ಕೂಡ.